ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೇವಂತಿಗೆ ಗಿಡದಲ್ಲಿ ಮೊಗ್ಗು ಸ್ಟಾರ್ಟ್ ಆದಾಗಲೇ ಈ ಗೊಬ್ಬರ ಎಲ್ಲ ಕೊಡ್ತು ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ನೋಡಿ, ನಾನು ಸಗಣಿನ ತಗೊಂಡಿದ್ದೀನಿ. ಅಂದರೆ ನಾನು ಸಗಣಿನ ಸ್ಟಾಕ್ ಇಟ್ಟಿರ್ತೀನಿ. ಇಲ್ಲಾಂದರೆ ನೀವು ಈ ಬೇಸಿಗೆ ಟೈಮಲ್ಲಿ ಒಣಗಿಸಿ ಆದ್ರೂ ಸಹ ಇಟ್ಕೋಬೋದು. ಅಂದರೆ ನಾನು ತೊಗೊಂಬಂದಿದ್ನಲ್ಲ ಅಂದ್ಬಿಟ್ಟು ಕವರಲ್ಲಿ ಹಂಗೆ ಇಟ್ಟಿದ್ದೀನಿ. ನೋಡಿ, 2 ಬೌಲಷ್ಟು ನಾನು ಈ ಸಗಣಿನ ನೀರಲ್ಲಿ ಹಾಕ್ಬಿಟ್ಟು ನಾನು ಕಲಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗೆ ಕಲಿಸ್ಕೋಬೇಕು. ಹಂಗಾಗಿ ನಾನು ಒಂದು ಕೈಯಲ್ಲಿ ಕವರ್ ಹಾಕೊಂಬಿಟ್ಟು ನಾನು ಚೆನ್ನಾಗೆ ಇದನ್ನು ಕಲಿಸ್ತಾ ಇದ್ದೀನಿ. ಕಲಿಸ್ಬಿಟ್ಟು ಇದನ್ನು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಇದರಲ್ಲಿ NPK ಹೆಚ್ಚಾಗಿರೋದ್ರಿಂದ, ಅದರಲ್ಲೂ ಮೊಗ್ಗು ಬರೋ ಸ್ಟಾರ್ಟ್ ಆದಾಗ ನಾವು ಈ ಥರ ಎಲ್ಲ ಲಿಕ್ವಿಡ್ನ ಕೊಡ್ತು ಅಂದರೆ ತುಂಬ ಚೆನ್ನಾಗೆ ಈ ಸೇವಂತಿಗೆ ಹೂವು ದಪ್ಪ ದಪ್ಪನಾಗಿ ಹೂವೆಲ್ಲ ಬಿಡುತ್ತೆ. ಅಂದರೆ ನೀವು ಈ ಲಿಕ್ವಿಡ್ನ ನೀವು ಯಾವುದೇ ಗಿಡಗಳಿಗೆ ಬೇಕಾದ್ರೂ ಸಹ ಹಾಕೋಬೋದು. ಸೇವಂತಿಗೆ ಗಿಡಕ್ಕೆ ಮಾತ್ರ ಅಂತಲೇ ಅಲ್ಲ, ಎಲ್ಲ ಗಿಡಕ್ಕೂ ಹಾಕೋಬೋದು. ನೋಡಿ, ಅದೆಲ್ಲ ಚೆನ್ನಾಗಿ ಕಲಸಾದ್ಮೇಲೆ ಇವಾಗ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಲೀಟ್ರ್ ಎಲ್ಲ ಗೊತ್ತಾಗಿಲ್ಲ ನನಗೆ ನೀರು. ಅಂದರೆ ನಾನು ಒಂದು ಡ್ರಮ್ ಥರ ಇದೆಯಲ್ಲ, ಅದರಲ್ಲಿ ಫುಲ್ಲು ನೀರು ಹಾಕ್ಬಿಟ್ಟು ನಾನು ಒಂದೆರಡು ಬೌಲಷ್ಟು ಸಗಣಿ ಹಾಕಿ ಕಲಿಸ್ಬಿಟ್ಟು ನೋಡಿ ಸೇವಂತಿಗೆ ಗಿಡಗಳಿಗೆ ಹಾಕ್ತಾಯಿದ್ದೀನಿ. ಅಂದರೆ ನಾನು ಇದರಲ್ಲಿ ಸೇವಂತಿಗೆ ಗಿಡಗಳಿಗೂ ಹಾಕ್ತಿದ್ದೀನಿ ಮತ್ತು ದಾಸವಾಳಕ್ಕೂ ಸಹ ಹಾಕ್ತಾಯಿದ್ದೀನಿ. ನೋಡಿ, ಸಣ್ಣ ಸಣ್ಣದು ಮೊಗ್ಗು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ನೋಡಿ ಸೇವಂತಿಗೆ ಗಿಡದಲ್ಲಿ. ಅಂಥ ಟೈಮಲ್ಲಿ ಹಾಕ್ತು ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬರುತ್ತೆ. ಅದರಲ್ಲೂ ಹೂವಿನ ಸೈಜು ತುಂಬ ದೊಡ್ಡದಾಗಿ ಬರುತ್ತೆ. ನಿಮಗೆ ಇದು ಒಣಗಿರೋಂತಹ ಸಗಣಿ ಆನ್ಲೈನಲ್ಲೂ ಸಹ ಸಿಗುತ್ತೆ. ನಾನು ಇಂಥದ್ದೆಲ್ಲ ಆನ್ಲೈನಲ್ಲೇನು ತಗೊಳೋದಿಲ್ಲ. ಅಂದರೆ ಸಿಗದಿದ್ದವರು ಆನ್ಲೈನಲ್ಲಿ ತೊಗೋಬೋದು. ಇಲ್ಲಿ ನಮ್ಮೂರ ಹತ್ರ ನಾನು ಒಂದು ಸಗಣಿ ಎಲ್ಲ ತೊಗೊಬಂದು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೆ. ಹಂಗಾಗಿ ನಾನು ಇವತ್ತು ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಜಿಟಿ ಜಿಟಿ ಮಳೆ ಬಂದ್ರೂ ಗಿಡಗಳಿಗೆ ನೀರು ಸಾಕಾಗ್ತಾ ಇಲ್ಲ. ಅಲ್ಲಿ ತೋರಿಸ್ತೆ ನೋಡಿ ನಾನು ಮಣ್ಣು ಎಷ್ಟು ಗಟ್ಟಿಯಾಗಿದೆ ಅಂತ. ಈ ಲಿಕ್ವಿಡ್ನ ನೀವು 15 ದಿವಸಕ್ಕೆ ಒಂದ್ಸತಿ ಕೊಟ್ರೂ ಸಾಕು, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅದರಲ್ಲೂ ಸಗಣಿನಲ್ಲಿ NPK ಅಂಶ ಹೆಚ್ಚಾಗಿರೋದ್ರಿಂದ ಗಿಡದಲ್ಲಿ ಹೂವು, ಹಣ್ಣು, ತರಕಾರಿ ಇದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದರಲ್ಲೂ ಚಿಗುರು ಬರೋದಕ್ಕಂತೂ ಏಳು ಮಾಡಿಸಿದಂತಹ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಈ ಮಳೆಗಾಲದಲ್ಲಿ ನೀವು ಇಂತಹ ಲಿಕ್ವಿಡ್ ಎಲ್ಲ ಕೊಡಬೇಕಾದ್ರೆ ಮಳೆ ಬರದೇ ಇರೋ ಟೈಮಲ್ಲಿ ನೋಡ್ಕೊಂಡು ಕೊಡಿ. ಅದರಲ್ಲೂ ಪಾಟಲ್ಲಿ ತೇವ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿ ಕೊಡಿ. ನಾನು ಅದೇ ಥರನೇ ಮಾಡ್ತಾ ಇರೋದು. ತುಂಬ ಜನ ಕಮೆಂಟ್ ಮಾಡಿದ್ದೀರಾ, ನಿಮ್ಮೂರ ಕಡೆ ಮಳೆ ಇಲ್ವಾ ಅಕ್ಕ ಅಂತ. ಇಲ್ಲ, ನಮ್ಮೂರ ಕಡೆ ಜೋರು ಮಳೆ ಇಲ್ಲ. ಅಂದರೆ ಜಿಟಿ ಜಿಟಿ ಸೋನೆ ಥರ ಬರುತ್ತೆ. ಅಂದರೆ ಪಾಟ್ಗೆಲ್ಲ ನೀರು ಸಾಕಾಗೋದಿಲ್ಲ ಅದು. ಅಂದರೂ ನಾನು ಮಳೆ ಬರುತ್ತೇನೋ ಅಂತ ಅಂದ್ಬಿಟ್ಟು ಒಂದೊಂದು ದಿನ ನೀರೇ ಹಾಕೋದಿಲ್ಲ. ಇನ್ನು ಮಾರನೇ ದಿನ ನೋಡಿದ್ರೆ ಎಲ್ಲ ಒಣಗೋದಂಗಾಗಿರುತ್ತೆ. ಹಂಗೆ ಅಂಥ ಟೈಮಲ್ಲಿ ನಾನು ಈ ಥರ ಲಿಕ್ವಿಡ್ ಎಲ್ಲ ಕೊಡ್ತೀನಿ. ನಿಮ್ಮೂರ ಕಡೆ ನೋಡ್ಕೊಳ್ಳಿ, ಮಳೆ ಜೋರಾಗಿ ಬಂದರೆ ಲಿಕ್ವಿಡ್ ಎಲ್ಲ ಕೊಡೋಕೆ ಹೋಗಬೇಡಿ. ಮಳೆ ಬರದೇ ಇರೋಂತಹ ಟೈಮಲ್ಲಿ ಕೊಡಿ. ನೋಡಿ, ಎಲ್ಲ ಪಾಟು ಒಣಗೋದಂಗಾಗಿದೆ ಮಣ್ಣೆಲ್ಲ. ಹಂಗಾಗಿ ನಾನು ಎಲ್ಲ ಗಿಡಕ್ಕೂ ಕೊಡ್ತಾಯಿದ್ದೀನಿ. ಅಂದರೆ ಸೇವಂತಿಗೆ ಮತ್ತು ಡೈರೆ ಹೂವಿನ ಗಿಡ, ಇಂಥದ್ದು ದಾಸವಾಳ ಇಂಥದಕ್ಕೆಲ್ಲ ಕೊಡ್ತಾಯಿದ್ದೀನಿ. ಇಂಥ ಗಿಡಕ್ಕೆ ಕೊಡಬೇಕು ಅಂತ ಏನಿಲ್ಲ ನೀವು. ಅಂದರೆ ಹೆಚ್ಚಾಗಿ ಸೇವಂತಿಗೆ ಗಿಡ ಕೊಟ್ರೇ ತುಂಬಾ ಒಳ್ಳೆಯದು. ಈ ವಿಡಿಯೋದಲ್ಲಿ ನಾನು ಹೆಚ್ಚಾಗಿ ಸೇವಂತಿಗೆ ಗಿಡಕ್ಕೆ ಕೊಟ್ಟಿದ್ದೀನಿ. ಅಂದರೆ ಸ್ವಲ್ಪ ಮಿಕ್ಕಿರೋ ಅಂಥದ್ದನ್ನು ನಾನು ಸ್ವಲ್ಪ ತರಕಾರಿ ಗಿಡಗಳಿಗೂ ಮತ್ತು ಸೇವಂತಿಗೆ ಗಿಡಗಳಿಗೂ ಹಾಕಿದ್ದೀನಿ. ನೋಡಿ, ಮೊಗ್ಗಂತೂ ನೋಡಿ ಎಷ್ಟು ದಪ್ಪ ಬಂದಿದೆ ಅಂತ. ನಾವು ಈ ಥರ ಎಲ್ಲ ಲಿಕ್ವಿಡ್ನ ಕೊಟ್ಟಾಗಲೇ ತುಂಬ ಚೆನ್ನಾಗಿ ನಮಗೆ ಹೂವೆಲ್ಲನೂ ಸಹ ಸಿಗುತ್ತೆ. ಅದರಲ್ಲೂ ಇವಾಗ ಸೀಸನ್ನು, ಸೇವಂತಿಗೆ ಹೂವಿನ ಸೀಸನ್ನು. ಈ ಟೈಮಲ್ಲಿ ಎಲ್ಲ ಮೊಗ್ಗುಗಳಾಗ್ತಾ ಇರುತ್ತೆ, ಹೂವು ಸ್ಟಾರ್ಟ್ ಆಗಿರುತ್ತೆ. ಅಂಥ ಟೈಮಲ್ಲಿ ಈ ಥರ ಲಿಕ್ವಿಡ್ ಎಲ್ಲನೂ ಕೊಡಿ, ಚೆನ್ನಾಗೇ ರಿಸಲ್ಟು ಬರುತ್ತೆ ಮತ್ತು ಇನ್ನೂ ಹೆಚ್ಚಾಗಿ ಹೂವು ಸಹ ಬರುತ್ತೆ. ನನ್ನ ಗಾರ್ಡನ್ ನೋಡೋಕೆ ಬಂದವರೆಲ್ಲ ಒಂದೇ ಹೇಳೋದು, ನೀವು ಮಕ್ಳ ಥರ ಕೇರ್ ಮಾಡ್ತೀರಾ ಗಿಡಗಳನ್ನ, ತುಂಬ ಚೆನ್ನಾಗಿದ್ದಾವೆ, ನಮ್ಮ ಗಾರ್ಡನಲ್ಲಿ ಇಷ್ಟು ಚೆನ್ನಾಗಿ ಬರೋದೇ ಇಲ್ಲ, ಒಂದು ರೋಗ ಇಲ್ಲ, ಏನೂ ಇಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ ನೀವು ಅಂತಲೇ ಹೇಳ್ತಾರೆ. ತುಂಬಾ ಖುಷಿಯಾಗುತ್ತೆ. ಕೆಲವೊಂದು ಸರಿ ನನಗೆ ಮಧ್ಯಾಹ್ನ ಟೈಮ್ ಊಟ ಮಾಡೋಕ್ಕೆ ಟೈಮ್ ಸಿಕ್ಕಿರೋದಿಲ್ಲ, ಅಷ್ಟೊಂದು ಕೆಲಸಗಳಿರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಹಂಗಾಗಿ ನಾನು ಹೆಚ್ಚು ಗಾರ್ಡನ್ಗೆ ಪ್ರಾಮುಖ್ಯತೆನ ಕೊಡ್ತೀನಿ. ಇದು ದಾಸವಾಳ ಗಿಡ ನೋಡಿ, ನಾನು ಪ್ರೂನಿಂಗ್ ಮಾಡಿದ್ದೆ. ಪ್ರೂನಿಂಗ್ ಮಾಡಾದ್ಮೇಲೆ ಚೆನ್ನಾಗಿ ಚಿಗುರೆಲ್ಲ ಬಂದು ಅದರಲ್ಲಿ ಮೊಗ್ಗುನೂ ಸಹ ಆಗಿದೆ. ಇಂಥ ಟೈಮಲ್ಲಿ ನಾವು ಈ ಥರ ಲಿಕ್ವಿಡ್ ಎಲ್ಲ ಕೊಡ್ತು ಅಂದರೆ ಅದಕ್ಕೆ ಹೂ ಬರೋದಕ್ಕೆ ಎನರ್ಜಿ ಸಿಕ್ಕದಂಗಾಗುತ್ತೆ. ಅದರಲ್ಲೂ ಈ ಸಗಣಿನಲ್ಲಿ ತುಂಬಾ ಶಕ್ತಿ ಇರುತ್ತೆ ಗಿಡಗಳಿಗೆ. ಅದು ಒಂದೊಂದು ಎಲೆ ಎಲ್ಲ ಹಣ್ಣೆಲೆ ಥರ ಆಗಿದೆ. ಅದು ಇನ್ನೂ ಸ್ವಲ್ಪ ಕ್ಲೀನ್ ಮಾಡಬೇಕು. ಅಂದರೆ ಜಿಟಿ ಜಿಟಿ ಮಳೆ ಬರ್ತಾ ಇದೆ, ಅದು ಕ್ಲೀನ್ ಮಾಡೋಕ್ಕೆಲ್ಲ ಆಗ್ತಾ ಇಲ್ಲ, ಕಸನೂ ಗುಡ್ಸೋಕೆ ಆಗ್ತಾ ಇಲ್ಲ. ಹಾಗಾಗಿ ನಿಮಗೆ ಅಲ್ಲಿ ವಿಡಿಯೋದಲ್ಲಿ ಅದು ಒಂದೊಂದು ಹಳದಿಯಾಗಿರೋ ಎಲೆ ಕಾಣಿಸ್ತಾ ಇದೆ ನೋಡಿ. ಇನ್ನು ಇದು ಎಲೆ ಬಳ್ಳಿ, ಎಲೆ ಬಳ್ಳಿಗೂ ಸಹ ನಾನು ಹಾಕ್ತಾ ಇದ್ದೀನಿ. ಅದರಲ್ಲಿ ಎಷ್ಟು ಚೆನ್ನಾಗಿ ಎಲೆ ಬಳ್ಳಿ ಎಲ್ಲ ಬಂದಿದೆ ಅಂದರೆ ಅದು ಎಲೆನೂ ಅಷ್ಟೇ ಒಂದೊಂದು ತುಂಬ ದೊಡ್ಡ ದೊಡ್ಡದಾಗಲ ಬರುತ್ತೆ ಅದು. ನೋಡಿ, ಇದು ಮಲ್ಲಿಗೆ ಗಿಡ ಮತ್ತು ಹಣ್ಣಿನ ಗಿಡ, ದಾಸವಾಳ ಗಿಡ, ಇದಕ್ಕೆಲ್ಲನೂ ಸಹ ಹಾಕ್ತಾ ಇದ್ದೀನಿ ನಾನು. ಯಾಕೆಂದರೆ ಅದು ಸ್ವಲ್ಪ ಮಿಕ್ಕಿತ್ತಲ್ಲ, ಮತ್ತೆ ಯಾಕೆ ವೇಸ್ಟ್ ಮಾಡಬೇಕು ಅಂದ್ಬಿಟ್ಟು ನಾನು ಗಿಡಗಳಿಗೂ ಹಾಕ್ತಾ ಇದ್ದೀನಿ. ಒಂದು ರೀತಿ ಹೇಳಬೇಕು ಅಂದರೆ ಎಲ್ಲ ಗಿಡಗಳಿಗೂ ಹಾಕೋಬೋದು, ಏನು ಸಮಸ್ಯೆ ಆಗೋದಿಲ್ಲ. ಅದರಲ್ಲೂ ಇದು ಸಗಣಿ ಗೊಬ್ಬರ ಆಗಿರ್ಬೋದು ಅಥವಾ ಸಗಣಿ ಲಿಕ್ವಿಡ್ ಆಗಿರ್ಬೋದು, ಗಿಡಗಳಿಗೆ ಒಂಥರ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ರಿಸಲ್ಟ್ ಎಲ್ಲ ಬರುತ್ತೆ. ನೋಡಿ, ನಾನು ಆ ಮಲ್ಲಿಗೆ ಗಿಡಕ್ಕೂ ಹಾಕ್ತಾ ಇದ್ದೀನಿ. ಅದ್ರಲ್ಲಿ ನೋಡಿ ಇನ್ನೂ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ ನೋಡಿ. ಮತ್ತು ಮಾವಿನ ಗಿಡ, ಯಾವ ಗಿಡಗಳಿಗಾದ್ರೂ ಹಾಕೋಬೋದು. ಇದೇನು ಯಾವುದೇ ರೀತಿ ಕೆಮಿಕಲ್ ಎಲ್ಲ ಏನೂ ಇಲ್ಲ, ಆರ್ಗಾನಿಕ್ ಆಗಿರೋದ್ರಿಂದ ಇದಕ್ಕೇನು ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಜಾಸ್ತಿ ಹಾಕಿದ್ರೇನೋ ಅಯ್ಯೋ ಗಿಡ ಸುಟ್ಟೋಗುತ್ತೆ ಅನ್ನೋ ಭಯ ಅಂತೂ ಇರೋದೇ ಇಲ್ಲ. ಹಾಗಾಗಿ ಎಲ್ಲ ಗಿಡಗಳಿಗೂ ಹಾಕೊಳ್ಳಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅದರಲ್ಲೂ ಸೇವಂತಿಗೆ ಗಿಡಗಳಿಗಂತೂ ಈ ಮೊಗ್ಗು ಬಿಡೋ ಟೈಮಲ್ಲಿ ಹಾಕಿದ್ರಂತೂ ಒಳ್ಳೆ ರಿಸಲ್ಟ್ ಬರುತ್ತೆ. ಯಾವುದೇ ಕಾರಣಕ್ಕೂ ನೀವು ಮಳೆ ಬರೋಂಥ ಟೈಮಲ್ಲಿ ಹಾಕೋಕ್ಕೆ ಹೋಗಬೇಡಿ, ಮಳೆ ಇಲ್ಲದೆ ಇರೋಂಥ ಟೈಮಲ್ಲಿ ನೋಡಿಕೊಂಡು ಹಾಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.